ನಮ್ಮ ಬೀದರ್ ಅಡುಗೆ ಮನೆಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಎಳ್ಳು ಬೆಲ್ಲದ ಹೋಳಿಗೆ ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ ವೀಕ್ಷಕರೇ.
ಹೊಸ ವರ್ಷದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷದಿಂದ ನಾನು ಸ್ವೀಟ್ ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ ನಿಮ್ಗೆ. ಎಲ್ಲ ಆರ್ಗ್ಯಾನಿಕ್ ನೋಡ್ರಿ, ಮನೆಯಲ್ಲಿ ತಯಾರು ಮಾಡೋದು. 3/4 kg ಶೇಂಗಾ ಚಂದ ಕಮ್ಮ ಹುರಿದಂದ ಇಟ್ಕೊಂಡಿನಿ ನೋಡ್ರಿ. ಮೇಲಿನ ಸಿಪ್ಪಿನೇ ತೆಗ್ದಿದ, ಸಿಪ್ಪಿ ತೆಗೀರಿ ಅಥವಾ ತೆಗಿಲಾರ್ದನೆ ಇಕ್ಕಿದ್ರು ಹಾಗೆ ಇಕ್ಕಿದ್ರು ಪರವಾಗಿಲ್ಲ, ಟೇಸ್ಟ್ ಆಗ್ತದೆ. ಆಮೇಲೆ ಎಳ್ಳು ತೊಗೊಂಡೀನಿ ನೋಡ್ರಿ, ಬಿಳಿ ಎಳ್ಳು ಚಂದನದ ಕಮ್ಮಗೆ ನೀಟಾಗಿ ಒಂದು ಹುರಿದು ಇಟ್ಕೊಂಡೀನಿ. ಒಳಗೊಂದೊಂದು ಸ್ಪೂನ್ ಸೋಪ್ ಹಾಕಿದ್ ನೋಡ್ರಿ, ನಿಮ್ಗೆ ಕಾಣಿಸ್ಲತ್ತಿರ್ಬೋದು ಕರಿ. ಒಂದು 3 ಏಲಕ್ಕಿ ತೊಗೊಂಡೀನಿ, ಇದನ್ನೆಲ್ಲ ಹುರಿದಂದು ನೀಟಾಗಿ ಇಟ್ಕೊಂಡೀನಿ. ಆಮೇಲೆ 3/4 kg ಬೆಲ್ಲ ತೊಗೊಂಡೀನಿ ನೋಡ್ರಿ. ನಾವು ಎಷ್ಟದ ಎಲ್ಲ ಶೇಂಗಾ ಎಳ್ಳು ಎಷ್ಟದ ಕುಂತ ಅದ್ರ ಲೆಕ್ಕದ ಮೇಲಿಂದ ಬೆಲ್ಲ ತೊಗೋಬೇಕು ನೋಡ್ರಿ. ಇವೆರಡೂ ಎಲ್ಲ ಒಟ್ಟಿಗೆ ನಾವು ಮಿಕ್ಸರ್ದಾಗ ಹಾಕ್ಯಂದ ನಿಮ್ಗೆ ಇದ್ರ ಸ್ವೀಟ್ ಹೆಂಗೆ ಮಾಡ್ತಾರೆ ಏನು ಮಾಡ್ತಾರೆ ಅಂತ ಹೇಳಿ ನಾನು ತೋರಿಸ್ತೇನೆ ನೋಡ್ರಿ ಫ್ರೆಂಡ್ಸ್. ಈಗ ಇಲ್ಲಿ ನೋಡ್ರಿ, ನಾವು ಒಂದು ಅರ್ಧ ಇಟ್ಟಿನಿ ರೀ, ಅರ್ಧ ಅಂತ ಮಿಕ್ಸಿದಾಗ ಅಂತ ಹಾಕ್ಕೊಂಡಿನಿ ನೋಡ್ರಿ. ಇದು ಮಿಕ್ಸಿದಾಗ ಹಾಕೊಂಬಂದು ಒಂದೊಂದು ಸ್ವಲ್ಪ ಅಂತ ಪದ್ಧತಿ ಅದ ನೋಡ್ರಿ. ಆ ಥರಲಿಂದ ನಾ ಮಾಡ್ದಂಗೆ ಅಂದ್ರೆ ನೀವು ನೋಡ್ರಿ ಮಾಡ್ರಿ ಅಂತ ನಿಮ್ಗೆ ಗೊತ್ತಾಯ್ತದ ನೋಡ್ರಿ. ಇನ್ನು ಸ್ವಲ್ಪ ಅಂದ್ರೆ ತರಿ ತರಿಲಿಂದ ಅಂದ್ರೆ ರುಬ್ಕೋತೀನಿ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾ ಈ ಥರಲಿಂದ ಅಂದ್ರೆ ರುಬ್ಕೊಂಡ ನೋಡ್ರಿ. ಇದು ಸ್ವಲ್ಪ ಜಾಸ್ತಿ ಬಾರಿಕನೂ ಇಲ್ಲ ದಪ್ಪನೂ ಇಲ್ಲ ನೋಡ್ರಿ. ಇಲ್ಲಿ ನೋಡ್ರಿ, ಈ ಶೇಂಗಾನು ಏನದ ಬಾರಿಕಂದ ತರಿ ತರಿಲಿಂದ ಅಂದ್ರೆ ರುಬ್ಕೊಂಡ ನೋಡ್ರಿ ಕರಿ. ಈ ಥರಲಿಂದ ಈ ಎಳ್ಳು ಸೋಂಪು ಆಮೇಲಿಂದ ಒಂದು 3 ಏಲಕ್ಕಿ ಏನದ ಒಳಗೆ ಹಾಕ್ಯಂದ ಎಳ್ಳಿನಾಗಿನಿಂದ ರುಬ್ಕೊಂಡಿನಿ ನೋಡ್ರಿ. ಎಳ್ಳು ಸ್ವಲ್ಪ ಬಾರಿಕೆಂದ ರುಬ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ಈಗಿಂದ ಬೆಲ್ಲ ಹೆಂಗೆ ಕಲಿಸ್ಬೇಕು ಅಂತ ಹೇಳಿ ನೋಡ್ರಿ ನೀವು. ಇಲ್ಲಿ ನೋಡ್ರಿ, ನಾ ಸ್ವಲ್ಪ ಎಂದ ಇದು ಏನು ಶೇಂಗಾ ಕುಟ್ಟಿದ್ ನೋಡ್ರಿ, ಇದರಿಂದ ಮಿಕ್ಸಿದಾಗ ಇಂದ ಹಾಕ್ಕೊಂಡೀನಿ. ಆಮೇಲೆ ನೋಡ್ರಿ, ಇದು ಬೆಲ್ಲ ನಾವು ಏನು ಕುಟ್ಟಿಟ್ಕೊಂಡಿನಲ್ರಿ, ಇದನ್ನು ಇದ್ರಾಗಿಂದ ಸ್ವಲ್ಪ ಸೇರಿಸ್ಬೇಕ್ರಿ. ಸ್ವಲ್ಪ ಅದು ಕೆಳಗ ಮೇಲೆ ಮಾಡ್ಬೇಕು ನೋಡ್ರಿ. ಸೆಂಟ್ರದಾಗ ಬೆಲ್ಲ ಮಾಡೋದು ಮತ್ತು ಮ್ಯಾಲೆ ಅನ್ನೋದು ಮತ್ತು ಇದು ಏನು ಶೇಂಗಾ ಕುಟ್ಟಿದೇವೆ ನೋಡ್ರಿ, ಇದು ಈ ಥರಲಿಂದ ನಾವು ಕುಟ್ಟಿ ರುಬ್ಕೋಬೇಕು ನೋಡ್ರಿ. ಬೆಲ್ಲ ಭಾರಿ ಪುಡಿ ಚಂದ ಆಗ್ತದೆ ರೀ, ಗಂಟು ಅಂದ್ರೆ ಏನೂ ಇರಲ್ಲ ನೋಡ್ರಿ. ಇಲ್ಲಿ ನೋಡ್ರಿ, ಇನ್ನು ಬೆಲ್ಲ ನೋಡ್ರಿ, ಬೆಲ್ಲ ಏನದು ಹಾಕಿನ ಏನದು ಶೇಂಗದಾಗ ಬೆಲ್ಲ ಹಾಕ್ಯಂದ ಈ ಥರ ರುಬ್ಕೊಂಡ ನೋಡ್ರಿ. ಎಷ್ಟು ಹಳ್ಳ ಅದು ಏನು ಇಲ್ಲ ನೋಡ್ರಿ. ಈ ಥರದಿಂದ ರುಬ್ಕೋಬೇಕು ನೋಡ್ರಿ. 2 ಸಲ ಅಂದ ಮಾಡ್ಕೊಂಡ ನೋಡ್ರಿ, ನಾ ಬೆಲ್ಲ ಎಂದ ಹಾಕಿ ರುಬ್ಕೊಂಡ ನೋಡ್ರಿ. ಎಳ್ಳು ಏನು ಹಾಕಬೇಡ್ರಿ, ಬರೀ ಶೇಂಗದ ಎಂದ ಪುಡಿ ನಾವೇನು ಮೊದಲು ಮಾಡಿಟ್ಟಿದ್ದೇವಲ್ಲ ಅದರಿಂದ ಹಾಕ್ಬೇಕ್ರಿ. ಇದು ಮತ್ತೊಂದು ವಿಷಯ ಏನದ ನೋಡ್ರಿ, ಎಳ್ಳ ಎಂದ ಎಲ್ಲ ಚಂದ ಕೆಳಗ ಮೇಲೆ ಅಂದ ಇದು ಮಾಡ್ಕೋಬೇಕು. ಒಂದು ಸ್ವಲ್ಪ ಏನಾದ್ರು ಒಳಗೆ ಏನಾದ್ರು ಒಂದು ಚುಟ್ಕಿನೇ ಏನಾದ್ರು ಉಪ್ಪು ಹಾಕ್ಬೇಕು ರೀ. ಯಾವುದೇ ಅಡುಗೆ ಮಾಡೋದಿರಲಿ ಉಪ್ಪು ಹಾಕೋದು ಬೇಕಾರೆ ಅಂದ್ರೆ ಮರಿಬಾರ್ದು ನೋಡ್ರಿ. ಇದ್ರಾಗ ಒಂದು ಸ್ವಲ್ಪ ಎಂದ ಉಪ್ಪು ಹಾಕಿ ಎಲ್ಲ ನೀಟಾಗಿ ಅಂದ್ರೆ ಕೆಳಗ ಮೇಲೆ ಮಾಡ್ಕೊತೀನಿ ನೋಡಿರಿ. ಕೈಲೇ ಮಾಡ್ಕೋಬೇಕು ರೀ, ಚಮಚಲಿಂದ ಅಂದ್ರೆ ಏನು ಮಾಡ್ಲಾಕ ಹೋಗ್ಬಾರ್ದು. ಇಲ್ಲಿ ನೋಡಿರಿ, ಎಲ್ಲ ನೀಟಾಗಿ ಅಂದ್ರೆ ಕೆಳಗ ಮೇಲೆ ಮಾಡ್ದೆ ನೋಡಿರಿ ನಾನು. ಇದ್ರದಾಗ ಏನೋ ಒಂದು ಚುಟ್ಕಿ ಏನೇ ಒಂದು ಉಪ್ಪು ಹಾಕೋದ್ಬೇಕಾದ್ರೆ ಮರಿಬಾರ್ದು ನೋಡಿರಿ. ಒಂದು ಸ್ವಲ್ಪ ಹಾಕ್ಲತ್ತಿ, ಜಾಸ್ತಿನೂ ಹಾಕಬಾರ್ದು. ಮತ್ತು ಹಿಟ್ಟಿನಾಗ ಅಂದ ನಾವು ಆಮೇಲಿಂದ ಹಿಟ್ಟಿನಾಗ ಹಾಕ್ತೇವೆ. ಇದು ನೀವು ವಿಡಿಯೋ ಕೊನೆ ತನಕ ನೋಡ್ರಿ ಅಂದ್ರೆ ಇದು ರೆಸಿಪಿ ಏನದ, ಇದು ಹೆಂಗದ ಅಂಥೇಳಿ ಗೊತ್ತಾಯ್ತದ ನೋಡಿರಿ. ಇದು ಉಪ್ಪು ಹಾಕ್ದೇನಲ್ರಿ, ಕೆಳಗ ಮೇಲೆ ಮಾಡಿಕೊಂಡು ಆಮೇಲಿಂದ ಒಂದು ಸ್ವಲ್ಪ ಇಂದ ಹಾಲು ತೊಗೊಂಡೇನಿ ರೀ ನಾನು. ಇದ್ರಾಗಿಂದ ಗರಂ ಅವ ನೋಡಿರಿ, ಇದ್ರಾಗಿಂದ ಸ್ವಲ್ಪ ಸ್ವಲ್ಪ ಇಂದ ಸೇರಿಸಿ ಹೀಗೆಲ್ಲ ಇದು ಮಾಡಿ ಇಕ್ತೀನಿ ರೀ. ಸ್ವಲ್ಪ ನೋಡ್ಕೊಂಡು ಹಾಕ್ಬೇಕು ರೀ, ಯಾಕಂದ್ರೆ ಜಾಸ್ತಿ ಆಗುತ್ತೆ ಹಾಲು ಅಂದ್ರೆ ಅಳಸಾಗ್ತದೆ. ನೀವು ಹಾಲು ಇದಾಗಲಿಲ್ಲ ಅಂದ್ರೆ ನೀರು ಗರಂ ನೀರನ್ನು ಹಚ್ಬೋದು. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಈ ಥರಲಿಂದ ನಾನು ಕಲಸ್ಕೊಂಡ ನೋಡಿರಿ. ಕರಿ ಸ್ವಲ್ಪ ಗಟ್ಟನೂ ಇಲ್ಲ, ಢೀಲನೂ ಇಲ್ಲ, ಈ ಥರಲಿಂದ ಕಲಸ್ಕೋಬೇಕು ನೋಡಿರಿ. ಇದು ಸ್ವಲ್ಪ ಎಂದ ನೆನಿತಂದು ಇನ್ನೇನು ಸ್ವಲ್ಪ ಏನದ ಹಿಂಗೆ ಎಳ್ಕೊತದ್ರಿ. ಎಳ್ಕೊಂಡಿದ್ದು ಎಣ್ಣೆ ಅಂಶ ಬಿಡ್ತದೆ ನೋಡಿರಿ. ಒಂದು 5-6 ತಾಸರ ಏನದ ಕಂಪಲ್ಸರಿ ಅಂದ್ರೆ ನೆನಿಲಕ್ಕೆ ಬಿಡ್ಬೇಕು ರೀ. 5-6 ತಾಸು ಅಥವಾ ಒಂದು 10 ತಾಸು ಆದರೂ ಏನೂ ಪರವಾಗಿಲ್ಲ, ಎಷ್ಟು ನೆನಿತು ಅಷ್ಟೇ ಅಂದ್ರೆ ಎಣ್ಣೆ ಬಿಡ್ತದೆ ರೀ ಅದು. ಇದು ಎಂದಾಗಿಂದ ತುಂಬಿ ಮೇಲಿಂದ ಮುಚ್ಚಿ ಇಕ್ತೇನೆ ನೋಡಿರಿ. ಒಂದು 5-6 ತಾಸು ಅಂದ್ರೆ ಇಕ್ತೇನೆ ನೋಡಿರಿ ನಾ. ಇಲ್ಲಿ ನೋಡಿರಿ, ಒಂದು ಬೌಲ್ದಾಗಿಂದ ನಾ ತುಂಬಿ ಇಟ್ಕೊಂಡ ಇಟ್ಟ. ಇದಕ್ಕೊಂದು ಒಂದು 5-6 ತಾಸು ಅನ್ನೋದು ನೆನಿಲಕ್ಕೆಂದು ಬಿಡ್ತೇನೆ ನೋಡಿರಿ. ಸ್ವಲ್ಪ ಮೇಲಿಂದ ಹಾಲು ಹಾಕಿ ಇದು ಮಾಡಿ ಇಟ್ಟೇನಿ ರೀ. ಮುಚ್ಚಿ ಒಂದು 6 ತಾಸು ಅನ್ನೋದು ಇಕ್ತೇನೆ ನೋಡಿರಿ. 6 ತಾಸು 8 ತಾಸು ಭೀ ಇಕ್ಬೋದು. ಇಲ್ಲಿ ನೋಡಿರಿ, ಒಂದು 7-8 ತಾಸು ಅಂದ ನೆನ್ಲಕ್ಕೆ ಇಟ್ಟೇನೆ ನೋಡಿರಿ. 7-8 ತಾಸು ನೆನೆಸ್ಬೋದು, ಹೆಚ್ಚಿಗೆ ನೆನೆಸ್ರೂ ಏನಿಲ್ಲ. ಇಷ್ಟು ಗಟ್ಟಾಗ್ಯದ ನೋಡಿರಿ. ಕಲಸಿಟ್ಟಿನ ಸ್ವಲ್ಪ ಎಂದ ಢೀಲ ಐತೆ ನೋಡಿರಿ. ಹಿಂಗಂದ ಬೆಲ್ಲ ಹಾಕಿದೇವಲ್ಲ, ಸ್ವಲ್ಪ ಎಂದ ಚಂದ ಅಂದ ಎಲ್ಲ ಎಳ್ಕೊಂಡದ ನೋಡಿರಿ. ಸ್ವಲ್ಪ ಎಣ್ಣೆ ಬಿಡ್ತದೆ ರೀ. ಸ್ವಲ್ಪ ಎಷ್ಟು ನಾವು ಟೈಮ್ ತೊಗೊಂಡೆವು, 10-12 ತಾಸು ಇಟ್ಟರು ಪರವಾಗಿಲ್ಲ ನೋಡಿರಿ, ಎಣ್ಣೆ ಬಿಡ್ತದೆ ರೀ ಇದು. ಇದಕ್ಕೊಂದು ಸ್ವಲ್ಪ ಎಂದನ ಗರಂ ನೀರು ಹಚ್ಕೊಂಡು ಇನ್ನೊಂದು ಸ್ವಲ್ಪ ಕೆಳಗ ಮೇಲೆ ಅಂದ ಮಾಡ್ಕೊತೇನೆ ನೋಡಿರಿ. ಸುಮ್ಮನೆ ಉಗುರೀಲೆ ರೀ, ಒಂದು ಉಗುರೀಲೆ ಒಂದು ಸ್ವಲ್ಪ ಎಂದ ಹಿಂಗೆ ಒಂದು ಹಿಂಗೆ ಇದು ಮಾಡಿಕೊಂಡು ಸ್ವಲ್ಪ ಎಲ್ಲ ಕಡೆಯಿಂದ ಚಂದ ಅಂತ ಇದಾಗ್ತದೆ, ಮೆತ್ತಗೂ ಆಗ್ತದೆ. ಇದು ಎಣ್ಣೆ ಎಷ್ಟು ಟೈಮ್ ತೊಗೊಳ್ತು ಅಷ್ಟು ಎಂತ ಎಣ್ಣೆ ಬಿಡ್ತದೆ ನೋಡಿರಿ. ಇದು ಶೇಂಗಾ ಆಮೇಲೆ ಅಂದ ಎಳ್ಳು ಎರಡು ಅವಲ್ರಿ, ಹೆಲ್ತಿಗೂ ಚಂದ. ಚಳಿಗಾಲದಿಂದಾಗ ಊಟ ಮಾಡ್ಲಕ್ಕ ಮಕ್ಕಳನ್ನು ಚಂದ ಖುಷಿಲಿಂದ ಅಂತ ತಿಂತಾರೆ ನೋಡ್ರಿ. ಸ್ವಲ್ಪ ಎಂದ ಗರಂ ನೀರಿಂದ ಹಚ್ಚಿನ ಕೆಳಗ ಮೇಲೆ ಮಾಡ್ಕೊಂಡು ಅಂದ ಇಟ್ಕೊಂಡ ನೋಡಿ. ಇದು ಸೈಡಿಗೆ ಇಟ್ಟು ಬಿಡ್ತೀನಿ ಈಗ. ಇಲ್ಲಿ ನೋಡಿ, ಹಿಟ್ಟು ಸೈಸ್ಕೊಂಬರ್ರಿ. ಈಗ ಒಂದು ಬುಟ್ಟಿ ತೊಗೊಂಡೇನಿ ರೀ ಕಾಂಜಿಂದು. ಇದ್ರದಾಗ ನೋಡ್ರಿ, 1-1.5 ಗಿಲಾಸ್ ಅಂದ ಗೋಧಿ ಹಿಟ್ಟು ಅದ ನೋಡ್ರಿ. ಕರ್ದಿದ್ದಿಲ್ಲ ಏನಿಲ್ಲ ರೀ, ಗೋಧಿ ಬೀಸಿಂದೆ ಅದ ನೋಡ್ರಿ ಇದು ಹಿಟ್ಟು. ಆಮೇಲೆ ಮತ್ತೊಂದು ವಿಷಯ ಏನದ ರೀ, ಇದ್ರಾಗಿಂದ 1 ಸ್ಪೂನ್ ಕಡಲೆ ಹಿಟ್ಟು ಹಾಕ್ಲತ್ತೀನಿ ರೀ ನಾನು. ಕಡಲೆ ಹಿಟ್ಟು ಯಾಕೆ ಹಾಕಬೇಕು ಅಂದ್ರೆ ಚಂದಂದ ಸ್ಮೂತ್ ಆಗ್ತಾವೆ, ಹಿಂಗೆ ಮುರಿದ್ರೂ ಕುಟ್ಟಂತ ಮುರಿತದ ರೀ. ಅದ್ರದ್ದು ಕಡೆಯಿಂದ 1 ಸ್ಪೂನ್ ಅಂದ ಕಡಲೆ ಹಿಟ್ಟು ತೊಗೊಂಡು, ಹಿಟ್ಟು ಜಾಸ್ತಿ ಗೋಧಿ ಹಿಟ್ಟು ಜಾಸ್ತಿ ಇತ್ತಂದ್ರೆ ಸ್ವಲ್ಪ ಜಾಸ್ತಿನೂ ಹಾಕ್ಬೋದು ಕಡಲೆ ಹಿಟ್ಟು.
ಆಮೇಲೆ ಇದ್ರದಾಗ ಒಂದು ಸ್ವಲ್ಪ ಒಂದು ಚುಟ್ಕಿನಿಂದ ಉಪ್ಪು ಹಾಕ್ಲತ್ತೀನಿ ನೋಡಿರಿ. ಯಾವುದೇ ಏನೇ ಮಾಡಬೇಕಾದ್ರೂ ಉಪ್ಪಿಂದ ಸ್ವಲ್ಪ ಹಾಕಬೇಕು. ಉಪ್ಪಿದ್ದರೆ ಟೇಸ್ಟ್ ಬರ್ತದೆ ಏನೇ ಮಾಡ್ಲಕ್ಕೆ ಹೋದ್ರೂ. ಇಲ್ಲಿ ನೋಡಿರಿ, ಒಂದು ಸ್ವಲ್ಪ ಎಂದ ಹಸಿ ಹಾಲು ಹಾಕ್ಲತ್ತೀನಿ ನೋಡಿರಿ ನಾನು.
ಇಲ್ಲಿ ನೋಡ್ರಿ,
ನೀವು ಬೇಕಾದ್ರೆ ಹಾಕ್ಕೋಬೋದು, ಬ್ಯಾಡ್ದಂದ್ರೆ ಇಲ್ದ್ರ ಭೀ ಎಂದ ನಡೀತದೆ ನೋಡಿರಿ.
ಹಸಿ
ಯಾಕಂದ್ರೆ ನಾನು ಸ್ವಲ್ಪ ಚಂದ ಆಗ್ತದೆ, ಟೇಸ್ಟ್ ಆಗ್ತದೆ ಅಂಥೇಳಿ ಅಂತ ಹಾಕ್ಕೊಳತ್ತೀನಿ ನೋಡಿರಿ. ಒಂದು ಅರ್ಧ ಸ್ಪೂನ್ ಎಂದ ಎಣ್ಣೆನೂ ಹಾಕ್ಕೊಂಬರ್ರಿ. ಅರ್ಧ ಸ್ಪೂನು ಊಟ ಮಾಡೋ ಎಣ್ಣೆನೇ ಅದ ನೋಡ್ರಿ ಇದು. ನಮ್ಮ ಮೊಮ್ಮಗ ಎಲ್ಲದರ ಮುಂದೆ ಮುಂದೆ ಮಾಡ್ತಾನೆ ನೋಡ್ರಿ. ಕೈ ತೆಗಿ ಮಗ, ಕೈ ತೆಗಿ. ಇದ್ರಾಗೆಂದ ನೀರು ಹಾಕ್ಕೊಂಡು ನಾ ಸ್ವಲ್ಪ ಅಂದ ಗಟ್ಟಿ ನಾದ್ಕೊಂಡು ಒಂದು 10-15 ನಿಮಿಷ ಏನಂದ್ರೆ ಮುಚ್ಚಿಡ್ತೀನಿ ನೋಡ್ರಿ. ನಿಂದುರಪ್ಪಿ.
ಹಿಂಗೆ ಚಲೋ ನಾದ್ಕೋಬೇಕ್ರಿ, ಹಾಗೆ ಚೆನ್ನಾಗಿ ಟೇಸ್ಟ್ ಬರ್ತದೆ.
ನೋಡ್ರಿ, ನಮ್ಮ ಮೊಮ್ಮಗ ನಾದ್ಲತ್ತಾನ ನೋಡ್ರಿ ಕರಿ. ಹಾಂ ಸರಿ, ಈ ಸ್ವಲ್ಪ ಅಂದ ಗಟ್ಟಿ ನಾದ್ಕೊಂಡು ಮುಚ್ಚಂದ ಒಂದು 10 ನಿಮಿಷ ಹಂಗಂದ್ರೆ ಮುಚ್ಚಿಕ್ತೀನಿ ನೋಡ್ರಿ ನಾ.
ಹಿಂಗೆಲ್ಲ ನಾದು.
ಇಲ್ಲಿ ನೋಡ್ರಿ, ಒಂದು 10 ನಿಮಿಷ ಹಂಗಂದ್ರೆ ನೆನೆಲಕ್ಕೆ ಬಿಟ್ಟಿನಿ ನೋಡ್ರಿ. ಸ್ವಲ್ಪ ಎಂದ ಎಣ್ಣೆ ಹಚ್ಕೊಂಡು ಕೈಗಂದ ಹಿಂಗೆ ಹಚ್ಕೊಂಡು ಸ್ವಲ್ಪ ಇನ್ನೊಂದು ಸ್ವಲ್ಪ ಎಂದ ಮೆತ್ತಗೆ ಮಾಡ್ಕೊತೀನಿ ನೋಡ್ರಿ. ಈಗ ಇದು ಹೂರುಂಡ ರೆಡಿ ಆಗ್ಯದ. ಎಲ್ಲ ಕೆಳಗ ಮೇಲೆ ಮಾಡಿ ಇಟ್ಕೊಂಡೀನಿ. ಹಿಟ್ಟನ್ನು ಎಂದ ಸ್ವಲ್ಪ ಮೆತ್ತಗೆ ಎಂದ ಮಾಡಿ ಇಟ್ಕೊಂಡೀನಿ ನೋಡ್ರಿ. ಸ್ವಲ್ಪ ಎಂದ ಬಟ್ಲಾಗ ಎಂದ ಎಣ್ಣೆ ತೊಗೊಂಡೀನಿ. ಇಲ್ಲಿ ಮುಂದೆ ನೋಡ್ರಿ ನೀವು ಒಂದು ಪೇಪರ್ ತೊಗೊಂಡೀನಿ ರೀ. ಆಮೇಲೆ ಮತ್ತೊಂದು ಎಂದ ಒಣ ಹಿಟ್ಟು ತೊಗೊಂಡೀನಿ ನೋಡ್ರಿ, ಗೋಧಿ ಹಿಟ್ಟದ. ಇದ್ರದ ಪೇಪರ್ ಕೆಳಗೆ ಎಂದ ಸ್ವಲ್ಪ ಎಂದ ಹಿಟ್ಟು ಹಾಕ್ಕೋತೀನಿ. ಇದ್ರ ಮೇಲೆ ಒಂದು ಕಾಟನ್ ಬಟ್ಟೆ ಹಾಕ್ಕೋತೀನಿ ನೋಡ್ರಿ. ಸ್ವಲ್ಪ ಎಂದ ಹಿಟ್ಟು ತೊಗೊಂಡೀನಿ ನೋಡ್ರಿ. ಹಿಂಗೆಂದ ಮಾಡ್ಕೋಬೇಕು. ನೀವು ವಿಡಿಯೋ ನೋಡ್ರಂದ್ರೆ ನಿಮ್ಗಿಂದ ಶೇಂಗದ ಹೋಳಿಗೆ, ಶೇಂಗಾ ಎಳ್ಳು ಎರಡು ಎಂದ ಮಿಕ್ಸ್ ಮಾಡಿ ಅಂತ ಹೋಳಿಗೆ ಹೆಂಗೆ ಮಾಡಬೇಕು ಅಂತ ಗೊತ್ತಾಗ್ತದೆ ನೋಡ್ರಿ. ಈ ಕೈಲಿ ಅಂದ ಹಿಂಗೆ ಇದು ಮಾಡ್ಕೋಬೇಕು ರೀ, ಹಿಂಗೆ ಸ್ವಲ್ಪ ಒತ್ಕೋಬೇಕು. ಆಮೇಲೆ ಇದು ಏನು ನಾವು ಶೇಂಗಾ ಎಳ್ಳು ಎಂದ ಕುಟ್ಟೆಲ್ಲ ಇದು ಮಾಡಿ ಇಟ್ಕೊಂಡಿದ್ದೇವಲ್ರಿ, ಇದು ಎಂದ ಹಿಂಗೆ ಇದು ಮಾಡಿಕೊಂಡು
ಅವ ಏನು ಮಾಡ್ಲತ್ತ?
ಸ್ವಲ್ಪ ಒಣ ಹಿಟ್ಟು ಹಚ್ಕೋಬೇಕ್ರಿ ಕೈಗೆ.
ಜರ ಲೇಟ್ ಆಯ್ತು.
ಇನ್ನು ಹೂರನ್ ಹೋಳಿಗೆ ಹೆಂಗೆ ಮಾಡ್ತೇವೆ ನೋಡಿರಿ, ಬ್ಯಾಳೆ ಹಾಕಿಂದು ಆ ಥರಲ್ಲಿಂದ ಸ್ವಲ್ಪ ನಿಧಾನಲಿಂದ ಒಳಗೆ ಹಾಕ್ಕೋಬೇಕು ನೋಡ್ರಿ. ಚಳಿಗಾಲದಿಂದಾಗಂತೂ ಎಂತ ಮಸ್ತ್ ನೋಡ್ರಿ, ಎಳ್ಳು ಶೇಂಗಾ ಬೆಲ್ಲ ಎಲ್ಲ ಚಂದ ಹೆಲ್ತಿಗೂ, ಊಟ ಮಾಡ್ಲಕ್ಕೂ ಮಕ್ಕಳಿಗೆ, ದೊಡ್ಡವ್ರಿಗೆ, ಸಣ್ಣವ್ರಿಗೆ. ಇಲ್ಲಿ ನೋಡಿರಿ, ಇದು ಹಿಟ್ಟು ಏನು ಮ್ಯಾಲೆ ಬಂದದಲ್ಲ, ಇದು ಸ್ವಲ್ಪ ಎಂದ ಹಿಂಗೆ ಕೈಲಿಂದ ಹಿಂಗೆ ಇದು ಮಾಡಿಕೊಂಡು ಒಣ ಹಿಟ್ಟು ತೊಗೊಂಡು ಸ್ವಲ್ಪ ಎಂದ ಹಿಂಗೆ ಇದು ಮಾಡಿಕೊಂಡು
ಅವ
ಹಂಚಿಟ್ಟಿನ್ರಿ, ಈಗ ಗರಂ ಆಗ್ಲತ್ತದ. ಇದಕ್ಕೇನೊಂದು ಸ್ವಲ್ಪ ಅಂದ ಒಣ ಹಿಟ್ಟಂತ ಸವರಿಸ್ಕೊಂಡು ಹಿಂಗಂತ ಮಾಡ್ಕೋಬೇಕು ನೋಡ್ರಿ. ಯಾಕಂದ್ರೆ ಕಡಿತನ ಬರ್ಬೇಕು ನೋಡ್ರಿ. ಇದು ಹೂರಣ ಏನು ಇರ್ತದಲ್ರಿ, ನಾವು ಬ್ಯಾಳಿದ ಇದು ಮಾಡಿಂದು ಕಡಿತನ ಬರ್ಬೇಕು ರೀ. ಕಡಿತನ ಬಂದು ಹೋಳಿಗೆ ಚಂದ ಅಂದ ಸ್ಮೂತ್ ಹೋಳಿಗೆ ಬರ್ತಾವೆ. ಕಡಿತನ ಬರ್ಬೇಕು ರೀ ಇದು. ನಾವು ಏನಿದು ಹೂರಣ ಮಾಡ್ಕೊಂಡಿದ್ದೇವಲ್ರಿ, ಇದು ಕಡಿತನ ಬರ್ಬೇಕು. ಅಂದ್ರೆ ಅವಾಗಂದ ಶೇಂಗದ ಹೋಳಿಗೆ ಚಂದ ತಣ್ಣಗಾದ್ರೂ ಆರ್ದ್ರೂ ನೀವು 4-5 ದಿವಸ 8 ದಿವಸ ಅಂದ್ರೆ ಇಟ್ಟರು ಇಟ್ಟು ಊಟ ಮಾಡ್ಕೊಬೋದು ನೋಡ್ರಿ. ನಾವು ದಪ್ಪ ಬೇಕಾದ ದಪ್ಪ ಬಿನ್ನು ಮಾಡ್ಕೊಬೋದು, ತೆಳ್ಳಗೆ ಬೇಕಾದ್ರೆ ತೆಳ್ಳಗೂ ಮಾಡ್ಕೊಬೋದು. ಯಾಕಂದ್ರೆ ಶೇಂಗದ ಹೋಳಿಗೆ ಸ್ವಲ್ಪ ದಪ್ಪ ಇದ್ದರೆ ಚಂದ ಆಗ್ತದೆ ನೋಡ್ರಿ. ಆಯ್ತು ನೋಡ್ರಿ, ರೆಡಿ. ಈಗ ಒಂದು ಹಂಚು ಇಟ್ಕೊಂಡೀನಿ ರೀ ಇಲ್ಲಿ ಒಲೆ ಮೇಲೆ. ಇದಕ್ಕೊಂದು ಸ್ವಲ್ಪ ಇಂದ ಎಣ್ಣೆ ಹಚ್ಕೋತೀನಿ. ಹಂಚದ ನೋಡ್ರಿ, ಈಗ ಇದಕ್ಕೆ ಎಣ್ಣೆ ಹಚ್ಕೋತೀನಿ ನೋಡ್ರಿ ಸ್ವಲ್ಪ. ನಿಧಾನದಿಂದ ಹಾಕಬೇಕು. ಮೇಲೆ ಒಂದು ಸ್ವಲ್ಪ ಬೇಕಾದ್ರೂ ಒಂದು ಎಣ್ಣೆನೂ ಹಚ್ಕೋಬೋದು. ಶೇಂಗದ ಹೋಳಿಗೆ ಎಣ್ಣೆ ಹಚ್ಚೋದೇನು ಅವಶ್ಯಕತೆ ಇಲ್ಲರಿ, ನೀವು ಬೇಕಾದ್ರೂ ಹಚ್ಕೋಬೋದು. ಸ್ವಲ್ಪ ಟೇಸ್ಟ್ ಆಗ್ತದಂತ ಹಚ್ಕೋಬೋದು. ಇದೇ ಥರ ನಾವೆಲ್ಲ ಇಂದ ಮಾಡ್ಕೋಬೇಕು ನೋಡ್ರಿ. ಇಲ್ಲಿ ನೋಡ್ರಿ, ಇದು ಕೆಳಗಿನ ಮೈ ಅಂತ ಸುಟ್ಟದ ನೋಡ್ರಿ. ಸ್ವಲ್ಪ ಇಂದ ಮ್ಯಾಲಿಂದ ಇದು ಬಂದು ನಂಗೆ ಸುಟ್ಟಿನ ಗೊತ್ತೇ ಆಗ್ತದೆ ನೋಡ್ರಿ. ನೋಡ್ರಿ ಹೋಳಿಗೆ, ಶೇಂಗದ ಹೋಳಿಗೆ, ಉತ್ತರ ಕರ್ನಾಟಕ ಶೇಂಗದ ಹೋಳಿಗೆ ನೋಡ್ರಿ. ಶೇಂಗಾ, ಎಳ್ಳು, ಬೆಲ್ಲ. ಇವು ಶೇಂಗದ ಹೋಳಿಗೆ ಉಬ್ಬಲ್ಲ ಏನಿಲ್ರಿ, ಉಬ್ಬಿಲ್ಲ ಅಂತ ಹಿಂಗೆ ಏನಿಲ್ಲ ರೀ. ಶೇಂಗದ ಹೋಳಿಗೆ ಉಬ್ಬಲ್ಲ ನೋಡ್ರಿ. ಹೂರಣ ಹೋಳಿಗೆ, ಬ್ಯಾಳಿ ಹಾಕಿನ ಹೋಳಿಗೆ ಉಬ್ಬಿದಂಗೆ ಅಂತ ಶೇಂಗದ ಹೋಳಿಗೆ ಉಬ್ಬಲ್ರಿ. ಎರಡು ಮಗ್ಗುಲಂದ ಚಂದ ಅಂತ ಸುಟ್ಟು ನೋಡ್ರಿ. 15 ದಿವ್ಸನೂ 8 ದಿವ್ಸ 15 ದಿವ್ಸನೂ ಊಟ ಮಾಡ್ಬೋದು ನೋಡ್ರಿ ಶೇಂಗಾ ಎಳ್ಳುದಿಂದ ಹೋಳಿಗೆ. ಹೋಳಿಗೆ ಮಾಡ್ಲಕ್ಕ
ಶೇಂಗಾ, ಎಳ್ಳು, ಬೆಲ್ಲ.
ಹಾಂ ಓಕೆ. ಹಾಂ
ಶೇಂಗದ ಹೋಳ್ಗೆ ಭಾಳ ಇಷ್ಟ.
ನೋಡ್ರಿ, ಇದೇ ಥರ ನಾವು ಓಸು ಎಷ್ಟು ಹೋಳಿಗೆ ಇರ್ತಾವೆ ಅಷ್ಟೆಲ್ಲ ಇಂದ ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ಇಂದ ಎಣ್ಣೆ ಹಚ್ಕೋಬೇಕ್ರಿ. ಒಂದು ನಿಮಿಷ ಹಂಗಂದ್ರೆ ಇಟ್ಟು ನಾವಿಂದ ಈ ಮೈಯಿಂದ ತಿರ್ಬೇಕು ನೋಡ್ರಿ.
ಚೆನ್ನಾಗಿ ಬಯಸ್ಕೋಬೇಕ್ರಿ. ಉತ್ತರ ಕರ್ನಾಟಕ ಶೇಂಗಾ ಹೋಳ್ಗೆ ರೆಡಿ ಆಯ್ತು ನೋಡ್ರಿ.
Happy New Year.
Ready ಆದ ನೋಡ್ರಿ ಶೇಂಗಾ ಮತ್ತು ಎಳ್ಳು ಬೆಲ್ಲದಿಂದ ಹೋಳಿಗೆ. ಉತ್ತರ ಕರ್ನಾಟಕದ ಹೊಸ ವರ್ಷದ ಎಲ್ಲರಿಗೂ ಶುಭಾಶಯಗಳು, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೋಡ್ರಿ, ಈ ಥರ ಹೋಳಿಗೆ ಆದ ನೋಡ್ರಿ. ನಮ್ಮ ಮೊಮ್ಮಗ ಕುಂತಾನ್ರಿ, ಯಾವಾಗ ಯಾವಾಗ ಊಟ ಮಾಡಬೇಕು ಅಂಥೇಳಿ. ಇಲ್ಲಿ ನೋಡ್ರಿ, ತುಪ್ಪ ಮತ್ತು ಶೇಂಗಾದ ಹೋಳಿಗೆ ಮಸ್ತ್ ಟೇಸ್ಟ್ ಕೊಡ್ತದ ನೋಡ್ರಿ. ಈ ವಿಡಿಯೋ ಶೇಂಗಾದ ಹೋಳಿಗೆ ನನಗೆ ಇಷ್ಟ ಆಯ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. Thank you.
Super.